ಸ್ನೇಹಿತರೆ ನಮಸ್ಕಾರ. ನಾ.ಕಸ್ತೂರಿ ಬಗ್ಗೆ ಮಾತಾಡ್ತಾ ಇದ್ವಿ. ಬರೀ ಸಾಹಿತ್ಯ, ಬರೀ ಗದ್ಯ ಅಲ್ಲದೆ ಪದ್ಯದಲ್ಲೂ ಎಷ್ಟು ಗ್ರೇಟು, ಆಶ್ಚರ್ಯ ನೋಡಿ. ಈ ಪ್ರಾಸಗಳು, ಜತಿ ಗತಿ, ಅದೇನೋ ಮಾತ್ರೆ, ಇಂಜೆಕ್ಷನ್ನು ಅಂತೆಲ್ಲ ಟ್ಯಾಬ್ಲೆಟ್ ಎಲ್ಲ ಹೇಳ್ತಾರಲ್ಲ, ಅದನ್ನೆಲ್ಲ ಹೊಲಿಸ್ಕೊಳ್ಳೋದು ಭಾಳ ಕಷ್ಟ ಅಲ್ವಾ? ಕಾವ್ಯ ಬರೆಯೋದು ಅಂದ್ರೇನು? ಮೊದಲನೇದೇ ಪದ್ಯ ಬರೆಯೋದು ಕಷ್ಟ. ಎರಡನೇದು ಇನ್ನೊಬ್ರಿಗೆ ಆಗಲೇ ಬರೆದ್ಬಿಟ್ಟಿದ್ದಾರೆ. ಉದಾಹರಣೆಗೆ Sarvajna, D V G, Masti, Bendre, Kuvempu, ಇದನ್ನು ಇಟ್ಕೊಂಡು ಅದೇ ಸರಿಯಾಗಿ ಮೀಟರ್ಗೆ ಬರೀಬೇಕು ಅಂತಂದರೆ ಹೆಂಗೆ ನೋಡಿ. ಒಂದು ಉದಾಹರಣೆ ಇವತ್ತು ಒಂದು ಎರಡು ಮೂರು ಆ ರೀತಿ ಉದಾಹರಣೆಗಳನ್ನ ನೋಡ್ಬೋಣ. ನಿಮಗೆಲ್ಲ ಗೊತ್ತು ಒಂದು ಗೋವಿನ ಕತೆ. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದಿ ಇರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಾನೆಂತು ಪೇಳ್ವೆನು, ಎಟ್ಸೆಟ್ರಾ ಎಟ್ಸೆಟ್ರಾ, ಗಂಗೆ ಬಾರೆ ಗೌರಿ ಬಾರೆ ಎಟ್ಸೆಟ್ರಾ. ಈಗ ಸದ್ಯಕ್ಕೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಒಂದು ನಾಲ್ಕು ಲೈನ್ ಪದ್ಯ ಹೆಂಗೆ ಬರೀತಾರೆ. ಇದರಲ್ಲಿ ಇರೋದೆಲ್ಲ, ಈ ಹಾಡಲ್ಲಿ ಇರೋದೆಲ್ಲ ಏನು? ಆದಿಪ್ರಾಸ. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದಿ ಇರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಾನೆಂತು ಪೇಳ್ವೆನು, ಇದು ಈ ಸಾಹಿತ್ಯ. ಇವರು ಬರೀತಾರೆ, ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದಿ ಕರಿಯ ಮಾಳಿಗನೆಂಬ ತಾತನ ಪರಿಯ ನಾನೆಂತು ಪೇಳ್ವೆನು. ಕಲ್ಲು ಸಕ್ಕರೆ ಮಡಿರೆಳಿಟ್ಟು ಗೊಲ್ಲ ಹುಡುಗರು ಕಾಣದಂತೆ ಮೆಲ್ಲ ಮೆಲ್ಲನೆ ನುಂಗಿ ತೇಗುತ ಅಲ್ಲಿ ನೆರೆದರು ನಿತ್ಯದಿ. ಉದಯ ಕಾಲದೊಳೆದ್ದು ತಾತನು ಪದಗಳೆಲ್ಲವ ಹಾಡಿಕೊಂಡು ಮುದದಿ ಹುಡುಗರ ನಟ್ಟಿಕೊಂಡು ನದಿಗೆ ಹೋದನು ಈಜಲು. ತಾತ ಕರೆದ ಧ್ವನಿಯ ಕೇಳಿ ಎಲ್ಲ ಹುಡುಗರು ಕೆರೆಗೆ ಬಿದ್ದು ಮೂತಿಯನ್ನು ಒಡೆಸಿಕೊಂಡು ಮುಳುಗಿ ತೇಲಿದರೊಮ್ಮೆಲೆ. ಇದು ಪದ್ಯ. ಎಷ್ಟು ಚೆನ್ನಾಗಿ ನೋಡಿ, ಇದರಲ್ಲಿ ಮೂಲದಲ್ಲಿ ಇರುವಂಥದ್ದು ಎಲ್ಲ ಇದೆ. ಒಂದು ಹಳ್ಳಿದು ಒಂದು ಲಕ್ಷಣ, ಆ ಹುಡುಗರು ಒಂದು ಈಜೋದು, ಇದನ್ನೆಲ್ಲ ಕಟ್ಕೊಂಡು ಹಿಂಗೆ ಕೊಡ್ತಾ ಇದ್ದಾರೆ ಬೇರೆ ಬೇರೆ ಸಬ್ಜೆಕ್ಟ್. ಒಂದು ಭಾಳ ಅದ್ಭುತವಾದ ಒಂದು ಗೀತೆ ಸಿನಿಮಾದಲ್ಲೂ ಉಪಯೋಗಿಸ್ಕೊಂಡಿದ್ದಾರೆ, ನಿಮಗೆ ಗೊತ್ತು. ಅದು ಕುವೆಂಪು ಅವರ ದೋಣಿ ಸಾಗಲಿ ಮುಂದೆ ಹೋಗಲಿ. ಅದಕ್ಕೆ ಅಣುಕು ಹಾಡು ಬರೆದಿದ್ದಾರೆ. ಹೆಂಗೆ ಅಂದರೆ ಹುಡುಗರೆಲ್ಲ ಫೇಲ್ ಆದರೆ ಹೆಂಗೆ ಇರ್ತಾರೆ ಅಂತ ಒಂದು. ಹುಡುಗರೆಲ್ಲ ಫೇಲ್ ಆಗಿಬಿಟ್ಟಿರ್ತಾರೆ, ಆದರೆ ಫೇಲ್ ಆಗಿದ್ರೆ ಏನು ಮಾಡೋದು ಇವ್ರನ್ನ ಮಾಡಿಕೊಂಡು? ಅದಕ್ಕೆ ಒಂದು ಹಾಡು ಕೇಳಿ ಈಗ. ಕುವೆಂಪುನೇ ಇದನ್ನ ಅಪ್ರಿಷಿಯೇಟ್ ಮಾಡಿದ್ರೇನು. ದೋಣಿ ಸಾಗಲಿ ಮುಳುಗು ತೇಳಲಿ ಮತ್ತೆ ಕಾಲೇಜು ಸೇರಲಿ. ಅಂದರೆ ಒನ್ ಟರ್ಮಲ್ಲಿ ಫೇಲ್ ಆಗಿಬಿಟ್ಟಿದ್ದಾರೆ, ತಿರ್ಗಾ ಈ ದೋಣಿ ಹೋಗ್ತಾ ಇರಬೇಕು, ಮುಳುಗೋದಿಲ್ಲ, ಪಾಸ್ ಆಗೋಂಗಿಲ್ಲ, ಏಳು ಬೀಳಲ್ಲ, ತೇಲ್ಸೋದಿಲ್ಲ. ಸೊ ತಿರ್ಗಾ ಹೋಗಬೇಕು. ದೋಣಿ ಸಾಗಲಿ ಮುಳುಗು ತೇಳಲಿ ಮತ್ತೆ ಕಾಲೇಜು ಸೇರಲಿ, ಈ ಸುಮಾರ್ಕಿಗೆ ಬೋಳು ಬೀಳುವ ವಿಧಿಯ ಮೇಗಡೆ ಹಾರಲಿ, ಆಹಾ ಆಹಾ ಹಾ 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 ಹಾ. ಪೆನ್ನು ಸೊಂಟವ ಹಿಡಿದು ಕೈಯೊಳು ನೀಲಿ ಇಂಕನು ಚಿಮುಕಿಸಿ. ಇಲ್ಲಿ ಸಾಹಿತ್ಯ ಅಬ್ಸರ್ವ್ ಮಾಡಿ, ಬೇಕಂತ ರಾಗಕ್ಕಿಂತ ಸಾಹಿತ್ಯ ಬ ಪೆನ್ನು ಸೊಂಟವ ಹಿಡಿದು ಕೈಯೊಳು ನೀಲಿ ಇಂಕನು ಚಿಮುಕಿಸಿ, ಪೇಪರಾಳಿಯ ಬಣ್ಣ ಕೆಡಿಸುತ್ತ ಪಾಪರೆನಿಸುತ್ತ ಮೆದುಳಲ್ಲಿ, ನೋಡಿ ಹುಡುಗರ ದುಃಖ ತಂಡದಿ ಪಾಸೆ ಆಗದ ಕಂಬನಿ, ವರಸಿ ಕೂಡಲೇ ಜಾಣರವರಿಗೆ ನಾಳೆ ಜಯವನು ಬಯಸಿರಿ, ದೋಣಿ ಸಾಗಲಿ ಮುಳುಗು ತೇಲಲಿ ಮತ್ತೆ ಕಾಲೇಜು ಸೇರಲಿ. ಇಲ್ಲಿ ನೆಗೆಟಿವ್ ಏನಿದೆ, ಹುಡುಗರು ಪಾಪರೆಣಿಸುತ್ತ ಮೆದುಳಲ್ಲಿ ಓದಿರೋದೆಲ್ಲ ಒಟ್ಟಾಗಿದೆ. ಬಟ್ don't worry, ಜಾಣರವರು next time better luck next time, ನಾಳೆ ಜಯವನ್ನು ಬಯಸಿ. ಎಂಥ ಪಾಸಿಟಿವ್ ಅಪ್ರೋಚ್ ನೋಡಿ. ದೂರ ಬೆಟ್ಟದ ಮೇಲೆ ನುಣ್ಣಗೆ ಡಿಗ್ರಿ ಇರುವುದ ಕಾಣಿರಿ, ಅದನ್ನೇ ಬಯಸುತ್ತ ಹಾಳೆ ತಿರುವುತ ಓದಿ ನಾಟವನಾಡಿರಿ, ನಾವು ಲೀಲಾಲೋಲ ಹುಡುಗರು ನಮ್ಮ ಜೀವನ ಓದಿಗೆ, ಪಾಸು ಪಾಸಿಗೆ ಫೇಲು ಫೇಲಿಗೆ ನಾವೇ ನಾಡಿನ ಬೋದಿಗೆ, ದೋಣಿ ಸಾಗಲಿ ಮುಳುಗು ತೇಲಲಿ ಮತ್ತೆ ಕಾಲೇಜು ಸೇರಲಿ. ಮೂಲಕ್ಕಿಂತ ಯಾವ ವಿಷಯದಲ್ಲಿ ಕಡಿಮೆ ಇದೆ ಸ್ವಾಮಿ ಇದು? ನೆನ್ನೆ ನೆನ್ನೆಗೆ ಇಂದು ಇಂದಿಗೆ ಇರಲಿ ನಾಳೆಯು ನಾಳೆಗೆ ಅಂತ ಒರಿಜಿನಲ್ ಅಲ್ಲಿ ಹಾಡಿದ್ರೆ, ಪಾಸು ಪಾಸಿಗೆ ಫೇಲು ಫೇಲಿಗೆ ಇರಲಿ ಆಗ್ತಾ ಇರುತ್ತೆ. ಲೈಫ್ ಅಂದರೆ ಬರೀ ಪಾಸು, ಲೈಫ್ ಅಂದರೆ ಬರೀ ಕೇಳು fail, next time better luck next time. ಅಣುಕು ಹಾಡಲ್ಲಿ ಹಾಸ್ಯದ ಮುಖಾಂತರ ಏನೇನು ವಿಷಯಗಳು ಹೇಳ್ಬೋದು. ಈಸು ಮಾರ್ಕಿಗೆ ಅಂದರೆ ಎಷ್ಟು ಚೆನ್ನಾಗಿ ಗೊತ್ತೆ, ಮಾರ್ಕ್ ತೊಗೊಳ್ಳೋದು ಒಂದು ಈಸಬೇಕು, ಈಸಬೇಕು, ಇದು ಜಯಿಸಬೇಕು ಅಂತ ನೀವು ಕೇಳಿದ್ದೀರ. ನಾ.ಕಸ್ತೂರಿ ಅವ್ರ ಹತ್ರ ಮಾತಾಡ್ತಾ ಯಾರೋ ಒಬ್ರು ಒಂದ್ಸಲ ಹೇಳಿದ್ರಂತೆ, ನೋಡಿ ಜೀವನದಲ್ಲಿ ಕಷ್ಟಗಳು ಅಂತ ಹಿಂಗೆ ಅಂತ ಇದ್ರು. ಹೌದು ಕಷ್ಟ, ಈಸಬೇಕು, ಈಸಿ ಜಯಿಸಬೇಕು. ಕಸ್ತೂರಿ ಏನಂದ್ರೆ ಗೊತ್ತಾ, but it is not easy ಅಂದ್ರಂತೆ ಅಲ್ವಾ? ಬಟ್ ಹೇಳ್ಬಿಡ್ಬೋದು, ಭಾಳ ಮಜಾ ಇದೆ. ಕುವೆಂಪು ಸರಿ, ನಮ್ಮ ಪುರಂದರದಾಸರದ್ದು ಒಂದು ಅದ್ಭುತ ಸಾಂಗು, ಅದು ಕರ್ನಾಟಕ ದೇಶದ ಬಗ್ಗೆ ಒಂದು ಬರೆದಿದ್ದಾರೆ. ಯಾವುದದು? ಈ ಪರಿಯ ಸೊಬಗು ಇನ್ನಾವ ದೇವರಲ್ಲೂ ಕಾಣೆ, ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ. ಅಲ್ಲಿ ದೊರೆಯತನದಲ್ಲಿ ನೋಡಿ ರಮಣಿ ಒಡೆಯ ಹಿಂಗೆ ನೋಡಿ ಹಿಂಗಿದೆ ಹಂಗಿದೆ ಅಂತ ಹಿಂಗೆ ಹೇಳ್ತಾರಲ್ಲ, ನಮ್ಮ ಕರ್ನಾಟಕದ ಬಗ್ಗೆ ಬರೆದಿದ್ದಾರೆ. ಈ ಪರಿಯ ಸೊಬಗು ಎಂಟೈರ್ ಭಾರತದಲ್ಲಿ ಕರ್ನಾಟಕದಂಥ ದೇಶ, ಕರ್ನಾಟಕದಂಥ ರಾಜ್ಯ ಇನ್ನೊಂದು ಇಲ್ಲ ಅಂತ ಮಲಯಾಳಿ ಬರೀತಾರೆ.
ಈ ಪರಿಯ ಆದರೆ ಇಷ್ಟೆಲ್ಲ ಇದ್ರೂ ನಮಗೆ ಕರ್ನಾಟಕ ಏನು ಕರ್ನಾಟಕ ಯಾವ ಗೋಳಾಡ್ತಾನೆ ಇದ್ದೀವ ನಾವು ಕನ್ನಡಿಗರು, ಇವತ್ತು ಗೋಳಾಡ್ತಾನೆ ಇದ್ದೀವಿ. ಇನ್ನೂ ಕನ್ನಡಕ್ಕೋಸ್ಕರ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಸಿರಿಗನ್ನಡಂ ಗೆಲ್ಗೆ ಅಂತ ಹಿಂಗೆಲ್ಲ ನಮ್ಮ ಹಿರೇಮಗಳೂರು ಕಣ್ಣ ಕಣ್ಣ ಕಣ್ಣನಿದಾರಲ್ಲ ಅವರು ಈ ಮಾತು ಒಪ್ಪಲ್ಲ. ಏನು ಅಂದರೆ ಅವರು ಸಿರಿಗನ್ನಡಂ ಗೆಲ್ಗೆ ಅಲ್ಲ, ಸಿರಿಗನ್ನಡಂ ಗಲ್ಲಿ ಗಲ್ಲಿಗೆ ಅಂತಾರೆ ಅವರು. ಸೊ ಈಗಲೂ ಹಂಗೆ ಹೇಳ್ತಾ ಇರಬೇಕಾದ್ರೆ ಇನ್ನೇನು ಕೊರಗು ನಮಗೆ, ಎಲ್ಲ ಭಾಷೆಯೂ ಮುಂದುವರಿತಾ ಇದೆ. ಈ ಕೊರಗು ಕಸ್ತೂರಿ ಹೇಳೋದು, ಈ ಪರಿಯ ಕೊರಗಾವ ದೇಶದಲ್ಲೂ ಕಾಣೆ, ಏಕೋಪಿಸಿದ ಈ ಕನ್ನಡದಲ್ಲದೆ, ಕರ್ನಾಟಕದಲ್ಲದೆ ಈ ಕರಿಯ ಕೊರಗು ಇನ್ಯಾವ ಸ್ಟೇಟಲ್ಲೂ ಕಾಣೆ. ಯಾಕೆ ನಮ್ಮಲ್ಲಿ ಏನಾಗಿದೆ ನೋಡಿ, ನಮ್ಮ ಕರ್ನಾಟಕ ದೊರೆಯತನದಲ್ಲಿ ನೋಡೆ ಧರಣಿ ರಮಣರ ಗಡನ ಹೆಂಗಿದೆ ನಮ್ಮಲ್ಲಿ ಒಡೆಯರ್ಗಳು ಹಿಂಗೆಲ್ಲ ಬರ್ತಾರೆ. ಕೃಷ್ಣದೇವರಾಯಂದು ಮುತ್ತು ರತ್ನಗಳನ್ನೆಲ್ಲ ಸೇರ್ನಲ್ಲಿ ಅಳಿತಾ ಇದ್ರು ಅಂತ ನಾವೆಲ್ಲ ಹೇಳಲ್ವ. ದೊರೆಯತನದಲ್ಲಿ ನೋಡೆ ಧರಣಿ ರಮಣರ ಜನಕನ ಹೋಲುವ ದೊರೆಗಳ ಧಾಮ. ಆಮೇಲೆ ಸಿರಿಯತನದಲ್ಲಿ ನೋಡೆ ಸ್ವರ್ಣಭೂಮಿ, K G F first chapter second chapter ಅದು ಬೇರೆ ವಿಷಯ, ಒಟ್ಟಿನಲ್ಲಿ ಸ್ವರ್ಣಭೂಮಿ. ಹಿರಿಯತನದಲ್ಲಿ ನೋಡೆ ಗೊಮ್ಮಟೇಶ್ವರನಯ್ಯ, ಹಿರಿಯತನ ಗೊಮ್ಮಟೇಶ್ವರನಯ್ಯ. ಗುರುತನದಲ್ಲಿ ಈಕ್ಷಿಸಲು ನೂರಾರು ಮಠವು ಯಾವ ಸ್ಟೇಟಲ್ಲಿದೆ, ಆದರೆ ಈ ಪರಿಯ ಕೊರಗು ಆವ ದೇಶದಲ್ಲೂ ಕಾಣೆ ದೊರೆ ಗುರಿಯತ. ಪಾವನತ್ವದಿ ನೋಡೆ ಕೃಷ್ಣ ತುಂಗ ಜಳಕ, ಸ್ನಾನ ಮಾಡ್ಬೋದು. ಸೇವತ್ವದಲ್ಲಿ ನೋಡೆ ಬಿಳಿಯ ರೊಡವೆ, ಅಂದರೆ ಬ್ರಿಟಿಷ್ನವ್ರು ಇದ್ದಾಗ ಕರ್ನಾಟಕದವರೇ ಜಾಸ್ತಿ ಅಲ್ಲಿ ಸರ್ವೆ ಸೇವೆ ಮಾಡ್ತಾಯಿದ್ರಂತೆ. ಲಾವಣ್ಯದಲ್ಲಿ ನೋಡೆ ಜೋಗ ಮೋಹನ ಪತನ, ಜೋಗ ಮೋಹನ ರಾಜ ರೋರ ರಾಕೆಟ್ ರಾಣಿ. ಆವ ಧೈರ್ಯದಿ ನೋಡೆ ಹರ್ಷಾಂತಕ, ಕರ್ನಾಟಕ ನೋಡ್ತಾ ಇರೋದು. ಈ ಥರ ಗಗನದಲ್ಲಿ ಗೋಚರಿಪ ಗಂಟ ಬೇಗನೆ ತಂದು ಜಗದಿ ಹಂಚುವ ಪರಿಯೇ ಹಿರಿ ಆಸೆಯು ಭರತ ದೇಶದಿ ನಮ್ಮ ಕನ್ನಾಡಿಗಲ್ಲದೆ ಮಿಗಿಲಾದ ಭಾಗಗಳಿಗೆ ಈ ಭಾಗ್ಯ ಉಂಟೆ. ಕನ್ನಡದ ಬಗ್ಗೆ ಇದಕ್ಕಿಂತ ಇನ್ನೇನು ಬೇಕು ಸ್ವಾಮಿ? ಇದು ಅಣುಕು ಹಾಡುಗಳಲ್ಲಿರುವಂಥ ತಾಕತ್ತು. ಅಣುಕು ಹಾಡುಗಳ ತಾಕತ್ತು ಅಂದರೆ ಅದನ್ನು ಭಾಷೆಯಲ್ಲಿ ಉಪಯೋಗಿಸ್ಕೊಳ್ಳಲ್ಲಿ ಇರುವಂಥ ಅವರು ತಾಕತ್ತು. ಇದು ಕೊನೆಯದಾಗಿ ಇನ್ನೊಂದು, ನಾನ್ಯಾಕೆ ಬಡವ, ಇದು ಕೊರಗು. ನಾನ್ಯಾಕೆ ಬಡವನು, ನಾನ್ಯಾಕೆ ಪರದೇಶಿ, ಸೋಮಾರಿ ಸೋಮ ಸೋಮಾರಿ ಅಂತೀನಿ, ಶ್ರೀಪತಿ ನೀ ನನಗೆ ಇರುವ ತನಕ ಅಂತ ಒಬ್ಬ ದಾಸರು ಬರೆದಿದ್ದಾರೆ ಅಲ್ವಾ. ದೇವರೇ ಲಕ್ಷ್ಮೀಪತಿ ಅವನೇ ಇರುವಾಗ ನಾನು ಯಾಕೆ ಬಡವ? ಆದರೆ ಇಲ್ಲೊಬ್ಬ ಅಳಿಯ ಇದ್ದಾನೆ, ಮನೆ ಅಳಿಯ. ಮನೆ ಅಳಿಯ ಅಂದ್ರೇನು? ಅವ್ರ ಮನೆಯಲ್ಲೇ, ಅವ್ರ ಮಾವನ ಮನೆಯಲ್ಲೇ ಸೇರಿಕೊಂಡು ಮಾವನಿಂದಾನೇ ಬದುಕ್ತಾ ಇರೋನು. ನಾನ್ಯಾಕೆ ಬಡವ, ನಾನ್ಯಾಕೆ ಪರದೇಶಿ, ಸೋಮಾರಿ ಹೇ ಮಾವ ನೀನಿರುವ ತನಕ. ಮಾವ ನೀನಿರುವ ನಮಗೇನು ಯೋಚನೆ? ಪುಟ್ಟಿಸಿದ ತಾಯಿ ತಂದೆ ಎಷ್ಟು ಮಾತ್ರವ ನಂಟು, ಕಷ್ಟದಲ್ಲಿ ಕೈ ಹಿಡಿಯುವ ಸತಿವ ಸನ್ ಸತಿಯ ತಂದೆ. ಪುಟ್ಟಿಸಿದ ತಾಯಿ ತಂದೆ ಎಷ್ಟು ಮಾತ್ರದ ನಂಟು, ಕಷ್ಟದಲ್ಲಿ ಕೈ ಹಿಡಿಯ ಸತಿಯ ತಂದೆ. ಪೆಟ್ಟಿಗೆಯ ಒಳಗಿನ ಚೆಕ್ಕು ಬುಕ್ಕಿನ ಹಾಳೆ ನೆಟ್ಟಗೆ ರುಜು ಹಾಕಿ ನೀ ಕೊಡುವ ತನಕ. ನಾನ್ಯಾಕೆ ಬಡವ, ನಾನ್ಯಾಕೆ ಪರದೇಶಿ, ಸೋಮಾರಿ ಹೇ ಮಾವ ನೀನಿರುವ ತನಕ.
ಬೂಟ್ಸು ಕೊಟ್ಟವ ನೀನೆ, ಪಾಲಿಶ್ ಹಾಕುವ ನೀನೆ, ಉಡಲು ಹೊದೆಯಲು ಬಟ್ಟೆ ಕೊಡುವವನು ನೀನೇ, ಮಡದಿ ಬಾಣಂತನವ ನಡೆಸಿಕೊಡುವವ ನೀನೆ, ಬಿಡದೆ ಸಲಹುವ ಮಡೆಯ ನೀನಿರುವ ತನಕ ನಾನ್ಯಾಕೆ ಬಡವ, ನಾನ್ಯಾಕೆ ಪರದೇಶಿ, ಸೋಮಾರಿ ಹೇ ಮಾವ ನೀನಿರುವ ತನಕ. ವಿದ್ಯೆ ಕಲಿಯಲು ನೀನೆ, ದುಡ್ಡು ಬಿಚ್ಚಿದೆ ಸುಮ್ಮನೆ, ಉದ್ಧಾರಕರ್ತ ಮಮ ಸ್ವಾಮಿ ನೀನೇ. ಪೆದ್ದ ನೀ ಹಣವಂತ ಮಾವ ನಿನ್ನಡಿ ಮೇಲೆ ಬಿದ್ದುಕೊಂಡಿರುವೆನಗೆ ಯಾತರ ಭಯವು, ನಾನ್ಯಾಕೆ ಬಡವ, ನಾನ್ಯಾಕೆ ಪರದೇಶಿ, ಸೋಮಾರಿ ಹೇ ಮಾವ ನೀನಿರುವ ತನಕ. ಏನಂತೀರ? ಸಾಹಿತ್ಯಕ್ಕೆ, ಸಂಗೀತಕ್ಕೆ, ಸಂಗೀತ ಅಂದರೆ ನನ್ನ ಸಂಗೀತ ಅಂತಲ್ಲ, ಈ ಹಾಡು ಇವಾಗ ನಾನು ಹಾಡಿದ್ನಲ್ಲ, ಇದು ಯಾವ ರಾಗ ಗೊತ್ತಾ? ಅಲ್ಲೇನೋ ಸಾವೇರಿ ಕರಕರ ಪ್ರಿಯ ಅಂತೆಲ್ಲ ಹೇಳಿದ್ನಲ್ಲ, ಈಗ ನಾನು ಹಾಡಿದ ರಾಗ ಆನಂದ ಭೈರವಿ ಅಂತ ಈ ರಾಗ. ಸೊ ಅಂದರೆ ಮಾವನ ಅಳಿಯಾಗಿ ಅವನ ಜೊತೆಯಲ್ಲಿ ಸೇರಿಕೊಂಡು ಮಾವನ ದುಡ್ಡಿಂದನೇ ಆರಾಮಾಗಿ ಇರೋನಿಗೆ ಯಾವಾಗಲೂ ಆನಂದ ಭೈರವಿ, ಆನಂದ ಭೈರಿಗೆ. ಈ ಥರ ಅನೇಕ ಹಾಡುಗಳನ್ನು ಕ ಕೊಟ್ಟಿರುವಂಥ ನಾ ಕಸ್ತೂರಿಯವರು ಈ ಥರ ಒಂದು ಪದ್ಯಗಳಲ್ಲಿ, ಇಂಗ್ಲೀಷ್ ಪದ್ಯಗಳನ್ನ ಕನ್ನಡದಲ್ಲಿ ಕನ್ನಡದಲ್ಲಿ ಹಾಕ್ತಾ ಇದ್ದಾಗ ಒರಿಜಿನಲ್ ಗೊತ್ತಾಗೋದೇ ಇಲ್ಲ ಅಂತ ಒರಿಜಿನಲ್ಲು ಮಾಡಿಕೊಂಡಾಗ ಈ ಹಾಡುಗಳನ್ನ, ದಾಸರ ಪದಗಳನ್ನ ಕೇಳಿದಾಗೆಲ್ಲ ನಮಗೆ ಒರಿಜಿನಲ್ ಕೇಳಬೇಕು ಅನ್ಸುತ್ತೆ. ಈಗ ದೋಣಿ ಸಾಗಲಿ ಅಂತ ಕೇಳಿದ ತಕ್ಷಣ ಇನ್ನೊಂದು ಸರಿ ನಾವು ಕುವೆಂಪು ಅವ್ರದ್ದು ಇದನ್ನು ಕೇಳಬೇಕು ಅನ್ಸುತ್ತೆ. ಇನ್ನು ಡಿ ವಿ ಜಿ ಕೇಳಿದಾಗ ಇನ್ನೊಂದು ಹಿಂಗೆ ಕೇಳಬೇಕು ಅನ್ಸುತ್ತೆ. ಈ ಥರ ಅನೇಕ ಹಾಡುಗಳನ್ನು ಕೊಟ್ಟಿದ್ದಾರೆ. ಬೆಸ್ಟ್ ಆಫ್ ಕಸ್ತೂರಿ ಅಂತ ಒಂದು ಪುಸ್ತಕ ಇದೆ. ಅದರೊಳಗೆ ಎನಗೂ ನಾಮ ನಿನಗೂ ನಾಮ ಅಂತ ಅವ್ರು, ಕರ್ಮವೇ ಜಯವೆಂಬ, ತಂತ್ರವೇ ಜಯವೆಂಬ ದಿವ್ಯ ಮಂತ್ರ, ಧರ್ಮವೇ ಜಯವೆಂಬ ದಿವ್ಯ ಮಂತ್ರ ಯಾವಾಗ ಅದು ಐನೂರು ವರ್ಷದ ಹಿಂದೆ ಪುರಂದರದಾಸ್ ಹೇಳಿದ್ದು. ಈಗ ತಂತ್ರವೇ ಜಯವೆಂಬ ದಿವ್ಯ ಮಂತ್ರ, ಮರ್ಮವನ್ನು ತಿಳಿದು ಆಚರಿಸುವ ಮಂತ್ರಿ. ಆ ಮರ್ಮ ಹೆಂಗೆ ತಿಳ್ಕೋಬೇಕು? ಬೊಗಳುವ ನಾಯಿ ಬಾಯಿಗೆ ಕಡುಬು ತುರುಕಲೇಬೇಕು. ಯಾರು ಅಬ್ಜೆಕ್ಟ್ ಮಾಡಿದ್ರೆ, ಏನಾದ್ರು ಡಿಫೆಕ್ಟ್ ಆದರೆ, ಏನಾದ್ರು ಒಂದು ಬಂದರೆ ತೊಂದರೆ ಮಾಡಿದ ತಕ್ಷಣ ಏನೋ ಒಂದು ಪೋಸ್ಟ್ ಕೊಟ್ಬಿಟ್ಟು ಸಮಾಧಾನ ಮಾಡ್ತಾರಲ್ಲ. ಬಂದಳಿ ಬಂಧನದ ಒಳಗಿದ್ದವನಿಗೆ ಭೂಮಿ ಬೇಕು, ತೆಗಳುವ ಕೋರರಿಗೆ ದೊಡ್ಡ ನೌಕರಿ ಬೇಕು, ಅಸೂಯೆ ಪಡುವವರಿಗೆ ಅಧಿಕಾರ ಬೇಕು. ತಂತ್ರ, ಈ ತಂತ್ರದ ಮೇಲೆ ರಾಜಕಾರಣ ನಡೀತಾ ಇದೆ ಅನ್ನೋದನ್ನು ಅವರು ಹಾಸ್ಯದಲ್ಲೇ ಹೇಳ್ಕೊಂಡು ಹಿಂಗೆ ಹೋಗ್ತಾಯಿದ್ರೆ. ನಮ್ಮಲ್ಲಿ ಈಗ ನಡೀತಾ ಇಲ್ವಾ? ಯಾರು ಒಬ್ಬ ಗಲಾಟೆ ಮಾಡಿದ ತಕ್ಷಣ ಅವನಿಗೊಬ್ಬೊಂದು ಅಧಿಕಾರ ಕೊಟ್ಬಿಡೋದು, ಅವನ್ನೆಲ್ಲ ಪೋಸ್ಟ್ ಕೊಟ್ಬಿಡೋದು, ಅವನು ಗವರ್ನರ್ ಮಾಡೋದು, ಇನ್ನೇನೋ ಮಂಡಳಿ ಅಧಿಕಾರಿ. ಇದನ್ನು ರಾಜಕೀಯದ ಮೇಯ್ನ್ ಇಟ್ಕೊಂಡ್ರೂ ರಾಜಕೀಯ, ಸಂಸಾರ, ಸಂಸ್ಥೆ, ಸಮಾಜದ್ದು ಎಲ್ಲ ಇಟ್ಕೊಂಡು ಅನೇಕ ಅಣುಕು ಹಾಡುಗಳ ಮುಖಾಂತರ, ಹಾಡುಗಳು ಹಾಸ್ಯದ ಮುಖಾಂತರ ವಿಚಾರ ತೊಗೊಂಡು ಹಿಂಗೆ ಹೋಗ್ಬೇಕು. ಕನ್ನಡದ ಒಬ್ಬ ದೊಡ್ಡ ಸಾಹಿತಿ ಇವರು ರಿಟೈರ್ ಆದಮೇಲೆ ಐವತ್ತೈದು ಐವತ್ತಾರನೇ ವಯಸ್ಸು ಆದಮೇಲೆ ಕರ್ನಾಟಕ ಬಿಟ್ಟು ಆಂಧ್ರ ಪ್ರದೇಶಕ್ಕೆ ಹೋಗಿ ಸೆಟ್ಲಾಗ್ಬಿಟ್ರು. ಆಗ ಹಾಸ್ಯ ಬರೆಯೋದೆಲ್ಲ ಬಿಟ್ಬಿಟ್ಟು ಸ್ವಲ್ಪ ಫಿಲಾಸಫಿ ಕಡೆ ಮನಸ್ಸು ಹೊಟ್ಟೋಯ್ತು. ಕನ್ನಡದ ದೊಡ್ಡ ಹಾಸ್ಯ ಸಾಹಿತಿ ಒಬ್ಬರು ಇವ್ರಿಗೆ ತಮಾಷೆ ಮಾಡ್ತಾರೆ, ನಾ ಕಸ್ತೂರಿ ಗೊತ್ತಾ ನಿಮಗೆ? ಓ, ನಾ ಕಸ್ತೂರಿನ ಮಾಜಿ ಹಾಸ್ಯ ಸಾಹಿತಿ ಅಂತ. ಮಾಜಿ ಹಾಸ್ಯ ಸಾಹಿತಿ, ಹಾಲಿ ಹಾಸ್ಯ ಸಾಹಿತಿ ಅಂತಿರ್ತಾರೆ. ಬರೀ ಹಾಸ್ಯನೇ ಮಾಡ್ಕೊಂಡಿದ್ರೆ ಅದರಿಂದ ಏನು ಪ್ರಯೋಜನ ಆಗಲ್ಲ. ಇವತ್ತು ನಾವು ಅವ್ರನ್ನ ನೆನಪು ಮಾಡ್ಕೊಳ್ಳೋದು ಯಾತಕ್ಕೆ? ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿ, ಐವತ್ತಾರನೇ ಇಸ್ವಿಲಿ ಆಲ್ಮೋಸ್ಟ್ ಅವರು ಬರೆಯೋದನ್ನು ಸ್ಟಾಪ್ ಮಾಡಿದ್ರು ಇವತ್ತು ಅವ್ರು ನೆನಪು ಮಾಡ್ಕೊಳ್ತಾ ಇರೋದಕ್ಕೆ ಕಾರಣ ಬರೀ ಹಾಸ್ಯ ಅಲ್ಲ. ಸಾಹಿತಿ ಯಾವತ್ತು ಹಾಸ್ಯ ಸಾಹಿತಿ ಯಾವಾಗಲೂ ಮಾಜಿ ಆಗೋದೇ ಇಲ್ಲ. ಅವನು ಹಾಸ್ಯದ ಮುಖಾಂತರ ಜನಗಳನ್ನ ಎಚ್ಚರಿಸ್ತಾನೆ ಇರ್ತಾನೆ. ಅಂಥ ಒಬ್ಬ ದೊಡ್ಡ ಸಾಹಿತಿ ಕನ್ನಡಕ್ಕೆ ಸಿಕ್ಕಿದ್ದು, ಕನ್ನಡದವರು ಅಲ್ಲದೇ ಇದ್ರೂ ಕನ್ನಡಕ್ಕೆ ಸಿಕ್ಕಿದ್ದು ಕನ್ನಡಿಗರ ಭಾಗ್ಯ. ಅವಾಗ ಹೋಗ್ತಾ ಇರೋಣ ಅಂತ ಹಿಂಗೆ ಹೇಳಿ ಅವರು ನಮ್ಮ ದೇಹದಲ್ಲಿ ಬಿಟ್ಟು ಹದಿನಾಲ್ಕು ರಿಟೈರ್ ಆದಮೇಲೆ ಕೂಡ ಬಂದು ಎಷ್ಟೋ ವರ್ಷ ಇಲ್ಲಿ ಆಕಾಶವಾಣಿ ಬೆಂಗಳೂರಿನಲ್ಲಿ ಸೇವೆ ಮಾಡಿ ಹಂಗೆಲ್ಲ ಮಾಡಿದ್ದಾರೆ. ಅಂತ ನಾ.ಕಸ್ತೂರಿ ಕೃತಿಗಳನ್ನ, ಅವರ ಸಾಹಿತ್ಯನ, ಅವರ ಸಂಗೀತನ, ಅವರ ಹಾಸ್ಯದ ತುಣುಕುಗಳನ್ನು ಒಂದು ಒಂದು ವಿಷಯ ನಿಮ್ಮ ಹತ್ರ ಹೇಳಲೇಬೇಕು. ಅವರಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿದು ಒಂದು ಪ್ರಶಸ್ತಿ ಬಂತು. ಆವಾಗ ಹಾಮಾ ನಾಯಕರು ಅಧ್ಯಕ್ಷರಾಗಿದ್ದರು. ಇವರು ಅಷ್ಟೊತ್ತಿಗಾಗಲೇ ಸಾಹಿತ್ಯ ಬರೆಯೋ ಬಿಟ್ಟು ತುಂಬ ವರ್ಷಗಳಾಗ ಫಿಲಾಸಫಿ. ಸರ್, ನಾ.ಕಸ್ತೂರಿ ನಿಮಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನನ್ನನ್ನು ಜ್ಞಾಪಿಸ್ಕೊಳ್ತೀರೇನಪ್ಪ ನೀವು? ಪರ ನಾನು ಒಬ್ಬ ಕಸ್ತೂರಿ ಅಂತ ಇದ್ದೆ ಅಂತ ಅನ್ಸತ್ತ. ಏನು ಸರ್ ಹಂಗಂತೀರಾ, ನೀವು ಕನ್ನಡಕ್ಕೆ ಮಾಡಿರೋ? ಹಂಗಲ್ಲ ಹಂಗಲ್ಲ, ಇವಾಗ ನಾವೆಲ್ಲ ಹೆಂಗೆ ಅಂದರೆ ಈ ಕ್ಯಾಲೆಂಡರಲ್ಲಿ ಹಿಂದಿನ ತಿಂಗಳಿನ ಕ್ಯಾಲೆಂಡರ್ ಇದ್ದಂಗೆ ನಾವು. ಹೊಸ ತಿಂಗಳು ಬರುತ್ತೆ, ನಮ್ಮನ್ನು ಹಿಂದಕ್ಕೆ ಹಾಕ್ಬಿಡ್ತಾರೆ, ಹೊಸದು ಬರ್ತಾ ಇರುತ್ತೆ. ನೋಡಿ ಹೆಂಗಿದೆ ಫಿಲಾಸಫಿ. ಆದರೆ ಇರುವಾಗ ಮಾತ್ರ ಕರೆಂಟು ಇವತ್ತು ಯಾವ ವಾರ, ರಾಹುಕಾಲ ಎಷ್ಟು ಗಂಟೆಗೆ, ಬೆಳಗ್ಗೆ ಸಂಡೇ ಯಾವತ್ತು, ರಜಾ ಯಾವತ್ತು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಆ ತಿಂಗಳು ಮುಗಿದ ಮೇಲೆ ಅದು ಹಿಂದಕ್ಕೆ ಹೋಗಬೇಕು, ಮುಂದಿನ ತಿಂಗಳು ಬರ್ತಾ ಇರಬೇಕು. ನಾವೇ ಯಾವಾಗಲೂ ಗೂಟ ಹೊಡ್ಕೊಂಡು ಇರಬಾರ್ದು, ಬೇರೆಯವ್ರಿಗೂ ಜಾಗ ಕೊಡಬೇಕು ಅಂತ ತಮಾಷೆ ಮುಖಾಂತರನೇ ಹೇಳ್ತಾ ಇರ್ತಾರೆ. ಅದನ್ನೇ ಅವರು, ನಾನು ಹಿಂದೆನೂ ಒಂದು ಸಲ ಹೇಳಿದ್ದೆ, ಶ್ರೀಕಂಠಯ್ಯ, ಕಂಠಯ್ಯ, ವೆಂಕಯ್ಯ, ಶ್ರೀನಿವಾಸ, ಕಸ್ತೂರಿ ಇವರು ನನ್ನನ್ನು ತುತ್ತೂರಿ ಊದಬೇಕು, ಲಂಡನ್ನಿನೊಳಗೆ ಊದಬೇಕಾಗಿಲ್ಲ ನನ್ನ ತುತ್ತೂರಿ ಅಂತ ಕುವೆಂಪು ಬರ್ತಿದ್ದಾರೆ. ಕುವೆಂಪು ಅವರು ಗುರುಗಳು ಇವರು. ಇಂಥ ಅನೇಕ ಜನಗಳಿಗೆ ಗುರುಗಳು. ಜಿ ಪಿ ರಾಜರತ್ನಂ ಅಂತ ಮಹಾ ದೊಡ್ಡ ಕವಿನ ಕೊಟ್ಟಂಥ ಗುರು. ಇಂಥ ನಾ.ಕಸ್ತೂರಿ ಅವರ ನೆನಪು ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ರಿಗೂ ಧನ್ಯವಾದಗಳು.